ಈಗ ನೋಡ್ರಿ ರಂಗೋಲಿ ಹಾಕಿ
ಆಯ್ತಲ್ಲ ಇದೊಂದು.
ಹೋಗು.
ನೋಡ್ರಿ ಟೈಮ್ ಐದೂವರೆಗೆ ಅದ, ಆದರೂ
ಈಗ ನೋಡ್ರಿ ನಾನು ಹಿರಿ ಹೊಲ್ದಾಗ ಇದ್ರ
ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಟೈಮ್ ಇವಾಗ ಐದೂವರೆ ಆಗ್ಯದ್ರಿ. ಈ ವ್ಲಾಗ್ನ ಸ್ಟಾರ್ಟ್ ಮಾಡೇನಿ ರೀ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ರೀ. ನೋಡ್ರಿ ಟೈಮ್ ಐದೂವರೆ ಆಗ್ಯದ, ಆದರೂ ಕೂಡ ಇಷ್ಟೊಂದು ಬೆಳಕಾಗ್ಯದ. ಸಮ್ಮು ಚೆನ್ನಮ್ಮ ಮಾತ್ರ ಇನ್ನೂ ಮನ್ಕೊಂಡಾರ್ರಿ. ಇವ್ರ ಇನ್ನೂ ಮನ್ಕೊಲ್ರಿ. ನಾನು ಇವಾಗ ಮನ್ಯಾಗ ಹೋಗ್ತೀನಿ ರೀ. ಮನೆ ಕೆಲಸ ಎಲ್ಲ ಏನೋ ಹಾಗೆ ಅದ. ಸದ್ದ ಮನ್ಯಾಗ ಹೋಗಿ ನೋಡ್ರಿ, ಈ ಕಡೆ ಎಲ್ಲ ಏನೋ ಕತ್ತಲು ಕತ್ತಲು ಅನಿಸ್ತಾ, ಆದರೂ ಕೂಡ ಬೆಳಕಾಗ್ಬಿಟ್ಟದ ನೋಡ್ರಿ. ಕೋಳಿಗಳೆಲ್ಲ ತಿರ್ಗಾಸ್ ಬಂದ ತಿರುಗಾಡಿ ಮೈಲಿಗುತ್ತ ನೋಡ್ರಿ. ಕೋಳಿಗಳು ಹೊರಗೆ ಬಂದು ಕೋಳಿಗಳ ಮುಚ್ಚಂಗಿಲ್ರಿ, ತಾನೇ ಬರ್ತಾವ ಮತ್ತು ತಾನೇ ಹೋಗಿ ಕುಂತಿರ್ತಾವ್ರಿ ಅವ. ಈಗ ತಾನೇ ಬಂದಾವ ನೋಡ್ರಿ ಗೆದ್ದಿ. ನಾನು ಎದ್ದು ಬರೋಷ್ಟ್ಲೇನೆ ಬಂದ ಮೈಲ್ಗುತ್ತ ನೋಡ್ರಿ ಇಲ್ಲಿ ಹೊರಗೆ. ಈಗ ಹೋಗಿ ಮೊದ್ಲ ಕಸ ಒಲೆ ಪೂಜೆದೆಲ್ಲ ಮಾಡ್ತೀನಿ ರೀ.
ಈಗ ನೋಡ್ರಿ ಕಸದೆಲ್ಲ ಹುಡ್ಗಿನ್ರಿ, ಒಳಗಿನ ಮನೆ ಕಸ ಹುಡ್ಗಿನ್ರಿ, ಮತ್ತು ಈಚೆ ಕಡೆ ಹೊರಗಿನ ಭೀ ಕಸ ಹುಡ್ಗಿನ್ರಿ. ಹೊರಗೆ ಅಡುಗೆ ಮಾಡಲ್ಲಿ ಇನ್ನು ಗ್ಯಾಸ್ ಒರೆಸ್ಬೇಕು ರೀ. ಗ್ಯಾಸ್ ಒಂದು ಒರೆಸಿಲ್ರಿ ನಾ, ಗ್ಯಾಸ್ ಒರೆಸ್ಬೇಕು. ಹೊರಗೆ ಒಲೆ ಪೂಜೆ ಅದೆಲ್ಲ ಮಾಡಿ ರಂಗೋಲಿ ಅದೆಲ್ಲ ಹಾಕಿನ್ರಿ. ಇವತ್ತು ಕುಳ್ ಬಿಡೋದೊಂದು ದಬಾಶ್ ಅದ ರೀ. ಒಂದು ಮೂರು ನಾಲ್ಕೈದು ದಿವ್ಸದಿಂದ ಸಗಣಿಗಳು ಇಟ್ಟಿನಿ ರೀ. ಒಂದು ಎರಡು ಮೂರು ಬುಟ್ಟಿ ಕುಳು ಬಿಡ್ಯಾವ ರೀ. ನಾ ಸಗಣಿ ಕಲಸಿ ಕುಳು ಬಡಿಬೇಕು. ನಾವು ಹೊರಗಿನ ಕಸದ ಏನು ಹುಡುಗಿಲ್ರಿ, ಇಲ್ಲೇ ಒಳಗಿದ ಅಷ್ಟಾಗ್ಯದ ಈಗ. ಈಗ ನೋಡ್ರಿ ರಂಗೋಲಿ ಹಾಕೀನಿ ರೀ ಇವತ್ತು. ಈ ರೀತಿ ಹಾಕೀನಿ ಸುಮ್ಮನೆ ಸಿಂಪಲಾಗಿ ಒಂದು ಡಿಸೈನ. ಅವ ಅಂತ್ರ ನೀರಿಗೆ ಹಚ್ಚಾರ್ರಿ. ನಾ ಅವರು ಬಾಂಡೆ ತೊಳಿಲಕ್ಕ ಇಟ್ಕೊಂಡು ಕೂತಾರ, ಬಾಂಡೆ ತೊಳಿತಾರ. ನಾನೀಗ ಗ್ಯಾಸ್ ಒರ್ಸ್ಕೊಂಡ್ ಬರ್ತೀನಿ ರೀ ಮೊದಲು ಹೋಗಿ.
ಸರಿ ಸರಿ. ಈಗ ನೋಡ್ರಿ ನಮ್ಮ ಗೌರಿ ಅದು ಒಯ್ದು ಹೊರಗೆ ಕಟ್ತೀನಿ ರೀ ಈಗ. ಯಾಕಂದ್ರೆ ಮಿಂಜ ಮಿಂಜನತ ಹೊರಗೆ ಕಟ್ಟಿದ್ರೆ ಒಂದು ಸ್ವಲ್ಪ ಬಿಸಿಲು ಬಡದು ಮಧ್ಯಾಹ್ನ ಕಡೆಗೆ ಏನು ಮಾಡ್ತಾರೆ, ನೀರು ಕುಡಿತಾವ. ಬಾರ ಒಂದ್ರ ಕಡೆಗೆ ಮತ್ತೆ ಒಳಗೆ ಕಟ್ತೀನಿ ರೀ. ಬಾರಕ್ಕೇನು ಕಟ್ಟಲ್ರಿ, ಹನ್ನೊಂದುವರೆಗೆ ಹಂಗೆ ಅಷ್ಟಕ್ಕೆ ಮತ್ತೆ ಹೊರಗೆ ತಂದು ಕಟ್ತೀನಿ ರೀ. ಈಗ ನೋಡ್ರಿ ಈಗ ಕಣ್ಣಿಗೆ ಕಟ್ಟಿ ಬಂದೀನಿ. ಈಗ ನಮ್ಮ ಗೌರಿಗೆ ಒಂದು ಕಟ್ ಬರ್ತೀನಿ. ಪುಟ್ಲಕ್ಷ್ಮಿ ಒಂದು ಕಟ್ಟಲ್ರಿ, ಇಲ್ಲೇ ಬಿಡ್ತೀನಿ ಅದು. ಬಾ. ಈಗ ನೋಡ್ರಿ ಒಟ್ಟು ಕಣಕಿ ಚಂದನ ಹಾಕಿ ಕಣಕಿ ಎಲ್ಲ ಹಂಗೆ ಇಟ್ಟಿರ್ತಾವ್ರಿ. ಇದೇ ಕಣಕಿ ಒಯ್ದು ಹೊರಗೆ ಹಾಕದಂದ್ರ ತಾನೇ ತಿಂತಾವ್ರಿ. ನೋಡ್ರಿ ಕಣಕಿ ನೋಡ್ರಿ ಎಷ್ಟು ಹಾಕಿರ್ತಾವ. ಈಗ ಒಯ್ದು ಹಾಕಿಟ್ನಂತಂದ್ರ ಬರತಾ ತಿಂದ ಖಾಲಿ ಮಾಡ್ಬಿಡ್ತಾವ ನೋಡ್ರಿ. ತಿಂದು ನೀರ್ ಕುಡಿತಾವ, ಮತ್ತೆ ಮಧ್ಯಾಹ್ನ ಬಿಸಿಲಾಗ ಒಳಗೆ ಕರ್ಕೊಂಡ್ ಬರ್ತಾರ ನಾನು.
ಈಗ ನೋಡ್ರಿ, ಒಂದು ಬುಟ್ಟಿ ಪೂರ ತುಂಬಿಟ್ಟಿನ್ರಿ ಸಗಣಿ. ಈಗ ಇದಿಷ್ಟು ಸಗಣಿ ತೆಗದ ಕಲಸ್ಬೇಕ್ರಿ. ನಾ ನಮ್ಮ ಚೆನ್ನಮ್ಮ ತುಂಬಿ ಕೊಡ್ತಾಳ, ನಾನು ಒಯ್ದು ಕೂಡಿ ಬಂದ್ಬಿಡ್ಬೇಕು.
ಆ, ಸಾಕು ಸಾಕು.
ಯಜಮಾನ್ರ ಹತ್ರ ಐದುವರೆಗೆ ಎದ್ದು ಹೋಗ್ಯಾರ್ರಿ ಅವ್ರು. ನೀರಿ ಹೊಲ್ದಾಗ ಇನ್ನೊಂದ್ ಸ್ವಲ್ಪ ಕೆಲಸ ಅದ ರೀ. ಇನ್ನೊಂದ್ ಸ್ವಲ್ಪ ಅಲ್ಲಿ ಬೆಳ್ಳಿ ಕೆಳಗೆ ಬಿದ್ದಿಲ್ರಿ, ಅದಕ್ಕೀಗ ಇನ್ನೊಂದ್ ಸ್ವಲ್ಪ ಅವು ಬಬ್ಬುಗಳದ್ ಹೊಡ್ಯೋದು ತಾರ್ ಬಿಗಿಯೋದು ಅದ ರೀ. ಅದಕ್ಕೆ ಅವ್ರು ಹೋಗ್ಯಾರ್ರಿ ದೌಡನ ಯಜಮಾನ್ರು. ಅದಕ್ಕೀಗ ಯಜಮಾನ್ರು ಇದ್ರಿ ಅಂದ್ರೆ ತೆಗಿತೀರಿ ಸಗಣಿ ಅವರು, ಅವ್ರು ಇಲ್ಲಾರ್ದಕ್ ಮತ್ತೆ ನಾನೇ ತೆಗಿಲಿಕತ್ತೀನಿ ರೀ. ನೋಡ್ರಿ, ಒಂದು ಬುಟ್ಟಿ ಪೂರ್ತಿ ತುಂಬಿಟ್ಟದ್ರಿ. ಇವಿಷ್ಟ್ರದ್ದು ಫುಲ್ ಹೊಡಿಬೇಕು ನೋಡ್ರಿ ಈಗ.
ಹಾ, ಸಾಕು.
ಹ್ಮ್
ಹ್ಮ್.
ಇದು ಕಸ ಹುಡುಗರ ಮೇಲೆ ಸಗಣಿ ಕಲಸ್ತೀನಿ ನಾನು. ಮತ್ತ ಕಸ ಹುಡುಗ್ಲಿಕ್ಕಪ್ಪ ಅಂತಂದ್ರ ಮತ್ತ ಕಸ ಅದೆಲ್ಲ ಕಲಿತದ್ರಿ ಫುಲ್ ಬಡಿದ. ಈಗ ನೋಡ್ರಿ ಫ್ರೆಂಡ್ಸ, ಎಲ್ಲ ಕೆಲಸನೂ ಮುಗೀತ್ರಿ. ಎಲ್ಲ ಕೆಲಸನೂ ಮುಗಿಸ್ಕೊಂಡ ಜಳಕ ಅದು ಮಾಡಿದ್ಮೇಲೆ ಈಗ ಅಡ್ಗೆ ಕೆಲಸ ಶುರು ಮಾಡೋದ್ರಿ. ಅವ್ವ ರೊಟ್ಟಿ ಮಾಡ್ತಾರೆ ರೀ, ನಾನು ಮಜ್ಜಿಗೆ ಹುಳಿ ಮಾಡ್ಬೇಕಂತ ಅನ್ಕೊಂಡಿನಿ ರೀ. ಬೆಂಡೆಕಾಯಿ ಮಜ್ಜಿಗೆ ಹುಳಿ ರೀ, ಮಸ್ತ್ನಾಗಿರ್ತರಿ. ಮೊಸರು ತೊಗೊಂಬಂದಾರ ನಿನ್ನ ಯಜಮಾನ್ರು ಒಂದು ಪ್ಯಾಕೆಟ. ಅದಕ್ಕೆ ಬೆಂಡೆಕಾಯಿನ ಇದ್ದು ರೀ ಮನ್ಯಾಗ, ಹಾಗಾಗಿ ಮಜ್ಜಿಗೆ ಬೆಂಡೆಕಾಯಿ ಹುಳಿ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ ರೀ. ಹುಳಿ ಮಜ್ಜಿಗೆ ಸಾಂಬಾರು ಮಾಡಿ ಅದ್ರ ಅದ್ರಾಗ ಬೆಂಡೆಕಾಯಿ ಹಾಕಿ ಮಾಡಿದ್ರೆ ಮಸ್ತ್ನಾಗ ಆತ್ರಿ ಪಲ್ಯ ಅಂತರ. ಅದಕ್ಕೆ ನಮಗೆಲ್ಲ ನಮ್ಮ ಮನೆಯೊಳಗೆ ಎಲ್ಲರಿಗೂ ಇಷ್ಟ ರೀ ಬೆಂಡೆಕಾಯಿ ಹುಳಿ ಸಾಂಬಾರು ಅಂತಂದ್ರೆ. ಅದಕ್ಕೀಗ ಬೆಂಡೆಕಾಯಿ ಹುಳಿ ಸಾಂಬಾರು ಮಾಡ್ಲತ್ತೀನಿ ರೀ. ಈಗ ಅದು ಯಾವ ರೀತಿ ಮಾಡೋದಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಬರ್ರಿ ಹಂಗಿದ್ರ ಬೆಂಡೆಕಾಯಿ ಹುಳಿ ಮಜ್ಜಿಗೆ ಸಾಂಬಾರು ಯಾವ ರೀತಿ ಮಾಡೋದಂತೇಳಿ ನೋಡ್ಕೊಂಬರಮ್ರಿ. ಈಗ ನೋಡ್ರಿ, ಬೆಂಡೆಕಾಯಿ ಮಜ್ಜಿಗೆ ಹುಳಿ ಮಾಡ್ಲಕ್ಕ ನಾನು ಬೆಂಡೆಕಾಯಿ ಹುರ್ಕೊಳ್ತೀನಿ ರೀ. ಬೆಂಡೆಕಾಯಿ ಸಣ್ಣತ್ನೆ ಕಟ್ ಮಾಡೀನಿ ರೀ. ಕಟ್ ಮಾಡಿ ಎಣ್ಣೆ ಹಚ್ಚಿ ಹಂಚಿನ್ಯಾಗ ಬೆಂಡೆಕಾಯಿ ಹುರ್ಕೊಳತ್ತೀನಿ ನೋಡ್ರಿ. ಬೆಂಡೆಕಾಯ್ದ ಮಜ್ಜಿಗೆ ಹುಳಿ ಮಾಡ್ತೀನಿ ರೀ. ನೋಡ್ರಿ, ಈ ರೀತಿ ಹುರಿದಿನಲ್ರಿ, ಇನ್ನೊಂದು ಸ್ವಲ್ಪ ಹುರಿತೀನಿ ರೀ ನಾ. ಎಷ್ಟು ಚಂದ ಹುರಿತೇವೆ ಅಂತಂದ್ರೆ ಅಷ್ಟು ಬೆಂಡೆಕಾಯಿ ಲೋಳಿ ಬಿಡಂಗಿಲ್ಲ ರೀ. ಇಲ್ಲಿಕಪ್ಪ ಅಂತಂದ್ರೆ ಬೆಂಡೆಕಾಯಿ ಲೋಳಿ ಬಿಟ್ಬಿಡ್ತದೆ ರೀ.
ಈಗ ನೋಡ್ರಿ ಗ್ಯಾಸಿನ ಮ್ಯಾಗ ಬೊಗಾಣಿ ಇಟ್ಟೀನಿ ರೀ. ಈಗ ಇದಕ್ಕೆ ಎಣ್ಣೆ ಹಾಕೋತೀನಿ ರೀ, ಒಂದು ಒಂದೂವರೆ ಸ್ಪೂನ್ ಆಗೋಷ್ಟು ಎಣ್ಣೆ ರೀ. ಈಗ ನೋಡ್ರಿ ಎಣ್ಣೆ ಒಂದು ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಇದಕ್ಕೆ ಬೆಳ್ಳುಳ್ಳಿ ನೋಡ್ರಿ, ಒಂದು ಗಡ್ಡಿ ಬೆಳ್ಳುಳ್ಳಿ ಸುಲಿದ್ಬಿಟ್ಟ ಈ ರೀತಿ ತರ್ತರಿ ಹಾಕಿಟ್ಕೊಂಡಿನಿ. ಈಗ ಇದಕ್ಕೆ ಬೆಳ್ಳುಳ್ಳಿ ಹಾಕೊಂಡೇನಿ ರೀ. ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೋಬೇಕ್ರಿ ಬೆಳ್ಳುಳ್ಳಿ. ಈಗ ನೋಡ್ರಿ ಬೆಳ್ಳುಳ್ಳಿ ಒಂದು ಸ್ವಲ್ಪ ಫ್ರೈ ಆದ್ಮೇಲೆ ನಾನು ಇದಕ್ಕೆ ಹಸಿ ಮೆಣಸಿನ ಖಾರ ಹಾಕೊಳತ್ತೀನಿ ನೋಡ್ರಿ. ಉಪ್ಪು ಹಾಕಿ ಕುಟ್ಟಿರುವಂಥ ಹಸಿ ಮೆಣಸಿನ ಖಾರ ಹಾಕೊಂಡ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕ್ರಿ ಇದಕ್ಕೆ. ಈಗ ನೋಡ್ರಿ ಇದು ಹಸಿ ಮೆಣಸಿನ ಖಾರ ಎಣ್ಣೆ ಒಳಗೆ ಈ ರೀತಿ ಫ್ರೈ ಆಗ್ಬೇಕ್ರಿ ಮೊದ್ಲು. ಅಂದ್ರೆ ಖಾರದ ಹಸಿ ವಾಸನೆ ಎಲ್ಲ ಹೋಗಿರ್ತದೆ ರೀ. ಇದಕ್ಕೆ ಕುಟ್ಬೇಕಾದ್ರೆ ನಾನು ಉಪ್ಪು ಹಾಕೀನ್ರಿ ನಾನು, ಈಗೇನು ಉಪ್ಪೇನು ಹಾಕಂಗಿಲ್ಲ ರೀ. ಖಾರ ಅಂತ ಎಣ್ಣೆ ಒಳಗೆ ಫ್ರೈ ಆಗ್ಯದ್ರಿ. ಈಗ ಇದಕ್ಕೆ ನಾನು ನೀರು ಹಾಕೊಳತ್ತೀನಿ ನೋಡ್ರಿ. ಈಗ ನೋಡ್ರಿ ನೀರು ನೋಡ್ರಿ ಇಷ್ಟು ಹಾಕೊಂಡೇನ್ರಿ ನಾನು ಮಜ್ಜಿಗೆ ಹುಳಿ ಮಾಡ್ಲಕ್ಕ. ಬೆಂಡೆಕಾಯಿ ಮಜ್ಜಿಗೆ ಹುಳಿ ನೋಡ್ರಿ. ಇದಕ್ಕೊಂದು ಸ್ವಲ್ಪ ಅರ್ಶಿಣ ಹಾಕ್ತೀನಿ ರೀ. ಈಗ ನೋಡ್ರಿ ನೀರು ಹಾಕಿದ್ಮೇಲೆ ಒಂದು ಕುದಿ ಬಂದ್ರಿ. ಇದಕ್ಕೆ ನಾನು ಅರ್ಶಿಣ ಹಾಕೀನಿ ರೀ. ನಾನು ಅರ್ಶಿಣ ಹಾಕೋದು ವಿಡಿಯೋ ಸ್ಕಿಪ್ ಆಗ್ಯದ್ರಿ. ನಾನು ಇವಾಗ ಅರ್ಶಿಣ ಹಾಕಿದ್ದೀನಿ ರೀ ಅದಕ್ಕೆ. ಮತ್ತು ಈಗ ನೋಡ್ರಿ ಜೋಳದ ಹಿಟ್ಟು ರೀ, ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಜೋಳದ ಹಿಟ್ಟ ನೀರಿನಾಗ ಕಲಸ್ಬಿಟ್ಟು ಹಾಕೊಂಡು ನೋಡ್ರಿ ನಾನು. ಯಾಕಂತಂದ್ರೆ ಮೊಸರು ಜಾಸ್ತಿ ಇತ್ತಂದ್ರೆ ನೀವು ಇದು ಹಾಕೋದೇನು ಅವಶ್ಯಕತೆ ಇರಂಗಿಲ್ಲ ರೀ. ಮೊಸರು ಕಡಿಮೆ ಇಸ್ಸಲಕ್ಕೆ ನಾನು ಒಂದು ಸ್ವಲ್ಪ ಜೋಳದ ಹಿಟ್ಟು ಹಚ್ಚಿನ್ರಿ, ಒಂದು ಸ್ವಲ್ಪ ಗಟ್ಟಿಯಾಗಿ ಬರಲಿ ಅಂತ ಹೇಳಿ. ಈಗ ನೋಡ್ರಿ ಜೋಳದ ಹಿಟ್ಟು ಹಚ್ಚಿದ ಮೇಲೆ ಕುದ್ದ ಮೇಲೆ ಜೋಳದ ಹಿಟ್ಟು ಹಚ್ಚಿ ಆದ್ಮೇಲೆ ಒಂದೆರಡು ಕುದಿ ಬಂದ ಮೇಲೆ ಹುರಿದು ಇಟ್ಕೊಂಡಿರುವಂಥ ಬೆಂಡೆಕಾಯಿ ನಾವಲ್ರಿ, ಈಗ ಬೆಂಡೆಕಾಯಿನ ಹಾಕಿ ನೋಡ್ರಿ ನಾನು ಮಸ್ತ್ನಾಗ ಹುರಿದಿಟ್ಟಿವಲ್ರಿ ಬೆಂಡೆಕಾಯಿ. ಈಗ ಬೆಂಡೆಕಾಯಿ ಹಾಕಿ ಮತ್ತೆ ಒಂದು ಕುದಿ ಕುದಿಸ್ಕೋಬೇಕ್ರಿ. ಇದು ಕುದಿಸ್ಕೊಂಡು ಪೂರ್ತಿ ಒಂದು ಕುದಿ ಬಂದಾದ್ಮೇಲೆ ಇಲ್ಲಿ ನೋಡ್ರಿ ಮಜ್ಜಿಗೆ ಹುಳಿ ಮಾಡ್ಲಕ್ಕ ಇಲ್ಲಿ ಮಜ್ಜಿಗೆ ರೆಡಿ ಮಾಡ್ಕೊಂಡೇನ್ರಿ. ಒಂದು ಪ್ಯಾಕೆಟ್ ಮೊಸರು ತಂದಿರಿ, ಅದು ಮೊಸರ ಒಡೆದ್ಬಿಟ್ಟ ಮಜ್ಜಿಗೆ ಥರ ಮಾಡಿ ನೋಡ್ರಿ ನಾನು. ಈ ಬ್ಯಾಳೆ ಮುಚ್ಚುವ ಹುಟ್ಟಿರ್ತಲ್ರಿ, ಹುಟ್ಟಿಲಿಂದ ತಿರುವಿ ಮಜ್ಜಿಗೆ ಮಜ್ಜಿಗೆ ನೀರು ಥರ ಮಾಡೀನಿ. ಈಗ ಮಜ್ಜಿಗೆ ಅಂತೂ ರೆಡಿ ಆಗ್ಯಾವ್ರಿ. ಇಲ್ಲೇ ನೋಡ್ರಿ ಇದನ್ನು ಕುದಿಲತ್ತಾರೆ ಬೆಂಡೆಕಾಯಿನು. ಹಿಟ್ಟು ಭೀ ಚಂದತ್ನಾಗ ಕುದ್ರಿ, ಹಿಟ್ಟು ಹಚ್ಚಿನಲ್ರಿ ಮೊದ್ಲ. ಈಗ ಹಿಟ್ಟು ಸರಿಯಾಗಿ ಕುದ್ರಿ. ಹಿಟ್ಟು ನೋಡ್ರಿ ಜಾಸ್ತಿ ಗಟ್ಟಿನಿಲ್ಲ ಏನಿಲ್ರಿ, ಈ ರೀತಿ ಮಾಡೇನ್ರಿ. ಈಗಿದು ಇನ್ನೊಂದು ಸ್ವಲ್ಪ ಕುದ್ಮೇಲೆ ತಳ ಇಳಿಸಿ ಮಜ್ಜಿಗೆ ಬರತ್ತೀನಿ ರೀ ಇದಕ್ಕೆ. ಈಗ ನೋಡ್ರಿ ಬೆಂಡೆಕಾಯಿ ಮಜ್ಜಿಗೆ ಹುಳಿ ರೆಡಿ ಆಗ್ಯದಲ್ರಿ. ಇದು ತಣ್ಣಗಾಲಾಗ ಬಿಟ್ಟಿದ್ರಿ ಇಟ್ಟೋ ತನಕ. ನೋಡ್ರಿ ಜೋಳದ ಹಿಟ್ಟು ಹಚ್ಚಿದ ಮೇಲೆ ಇಷ್ಟ ಗಟ್ಟಿ ಇರ್ಬೇಕ್ರಿ ಇದು. ಈಗ ಇಷ್ಟು ಗಟ್ಟಿ ಅದಲ್ರಿ. ಮೊಸರು ಜಾಸ್ತಿ ಇದ್ರೆ ನಾವು ಜೋಳದ ಹಿಟ್ಟು ಹಚ್ಚೋದೇನು ಬೇಕಾಗಲ್ರಿ, ಆದ್ರೆ ಮೊಸರು ಕಡಿಮೆ ಐತ್ರಿ, ಅದಕ್ಕೆ ನಾನು ಜೋಳದ ಹಿಟ್ಟು ಹಚ್ಚಿರೋದ್ರಿ. ಈಗ ಇದು ಒಂದು ಸ್ವಲ್ಪ ತಣ್ಣಗಾಗ್ಯದ್ರಿ. ಈಗ ನಾನು ಮಜ್ಜಿಗೆ ರೆಡಿ ಮಾಡಿಟ್ಕೊಂಡಿರುವಂಥ ಮಜ್ಜಿಗೆ ಹಾಕೋತೀನಿ ನೋಡ್ರಿ ಇದಕ್ಕೆ. ಹೋಪು ನೋಡ್ರಿ ಮಜ್ಜಿಗೆ ಹಾಕಿದ ತಕ್ಷಣ ಒಂದು ಸ್ವಲ್ಪ ತಿರುವಂಬ್ರಿ, ಬಿಸಿ ಏನಿಲ್ರಿ ಈಗ. ಓಪ ಜೋಜಿ ಮುತ್ತನ ಫೋಟೋ ಅದ, ಅದೇ ಮುತ್ತರ ಫೋಟೋ ಅದೇ ಅಂತ ಹೇಳತ್ತೀನಪ್ಪ. ನೋಡ್ರಿ ಈಗ ಒಂದು ಸ್ವಲ್ಪ ಗರ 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 ಅಂತ ತಿರುಗ್ತೀನಿ, ಒಂದು ಸ್ವಲ್ಪ ಬಿಸಿ ಅದ ರೀ ನಾ ಇಲ್ದ್ರ ಮತ್ತೆ ಮೊಸರು ಒಡೆದು ಬಿಡ್ತದ ರೀ.
ರೆಡಿ ಐತೆ ನೋಡ್ರಿ ಬೆಂಡೆಕಾಯಿ ಮಜ್ಜಿಗೆ ಹುಳಿ ಸಾಂಬಾರು ಮಸ್ತ್ನಾಗಿ. ಇದು ಅನ್ನಕ್ಕೆ, ರೊಟ್ಟಿಗೆ, ಚಪಾತಿಗೆ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್ ನೋಡ್ರಿ. ನೋಡ್ರಿ ಮಸ್ತ್ನಾಗಿ ಬೆಂಡೆಕಾಯಿ ಮಜ್ಜಿಗೆ ಹುಳಿ ಸಾಂಬಾರು ರೆಡಿ ಆಗ್ಯದ ನೋಡ್ರಿ. ಬಿಸಿ ಬಿಸಿ ಅನ್ನ, ಬೆಂಡೆಕಾಯಿ ಮಜ್ಜಿಗೆ ಹುಳಿ ಸಾಂಬಾರು, ಬಿಸಿ ರೊಟ್ಟಿ ಸೂಪರಾಗಿ ಊಟಕ್ಕೆ ರೆಡಿ ಆಗ್ಯದ ನೋಡ್ರಿ. ನಾನು ಪ್ಲೇಟಿಗೆ ಹಾಕಿನ್ರಿ. ಮಜ್ಜಿಗೆ ಹುಳಿ ಅಂತೂ ಇಷ್ಟು ಮಸ್ತ್ನಾಗಿ ಆಗಿರ್ತದೆ ರೀ. ನೀವು ಕೂಡ ಈ ರೀತಿ ಒಮ್ಮ ಮಜ್ಜಿಗೆ ಹುಳಿ ಸಾಂಬಾರು ಟ್ರೈ ಮಾಡಿ ನೋಡ್ರಿ, ಮತ್ತು ಹೆಂಗೆ ಬಂತು ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳ್ರಿ. ಈಗ ನೋಡ್ರಿ ನಾನಂತೂ ಊಟ ಮಾಡ್ತೇನೆ ರೀ, ಪ್ಲೇಟಿಗೆ ಹಾಕೊಂಡೇನಿ ರೀ. ಈಗ ಸದಾ ಇದು ನೋಡ್ರಿ ಅನ್ನೋ ಜೊತೆನೂ ಸೂಪರ್ ಕಾಂಬಿನೇಷನ್ ರೀ. ಯಾಕಂದ್ರೆ ಮಜ್ಜಿಗೆ ಸಾಂಬಾರು ಆಗಿರ್ತದೆ ಮತ್ತು ಬೆಂಡೆಕಾಯಿ ಪಲ್ಯನೂ ಆಗಿರ್ತದಲ್ಲ ರೀ, ಹಾಗಾಗಿ ಮಸ್ತ್ನಾಗ ಇರ್ತದೆ ರೀ ಕಾಂಬಿನೇಷನ್.
ಈಗ ನೋಡ್ರಿ ಫ್ರೆಂಡ್ಸ್, ಇದು ನಿನ್ನೆ ಲಾಗ್ ರೀ. ನಿನ್ನೆ ಮಧ್ಯಾಹ್ನಕ್ಕೆ ನಾನು ಹೊಲಕ್ಕೆ ಹೋಗಿದ್ರಿ ಅಣ್ಣ. ಬಿಸಿಲೆಲ್ಲ ಒಂದು ಸ್ವಲ್ಪ ಕಡಿಮೆ ಆದಮೇಲೆ ಹೊಲಕ್ಕೆ ಹೋಗಿದ್ರಿ. ಏನಂತಾರಲ್ರಿ, ರೈತರಿಗೆ ಯಾವುದೇ ಪರಿಸ್ಥಿತಿ ಇದ್ದರೂ ಹೊಲದ ಕೆಲಸ ಮಾಡೋದಂತೂ ತಪ್ಪಂಗಿಲ್ಲ ಅಂಥೇಳಿ ನಾನು ಈ ಟೈಮ್ನಾಗೂ ಕೂಡ ಹೊಲದ ಕೆಲಸ ಮಾಡುವಂಥ ಪರಿಸ್ಥಿತಿ ಬಂತ್ರಿ. ಯಾಕಂತಂದ್ರೆ ಲೇಬರು ಸಿಗಲ್ಲಾಗ್ಯಾರ ರೀ. ಅದ್ರಾಗ ಹೀರಿ ಬೆಳೆ ನೋಡ್ರಿ ಇಷ್ಟು ದೊಡ್ಡದಾಗ್ಯದ. ಈಗ ಒಂದ್ರ ಮೇಲೆ ಒಂದು ಕುಡಿ ಬಿದ್ದಾಗ ಕಟ್ಟಾತವ್ರಿ ಅವು, ನಾವು ಈಗ ಕಟ್ಲಿಕ್ಕಪ್ಪ ಅಂತಂದ್ರೆ. ಹಾಗಾಗಿ ಇಬ್ಬರ ಬಂದಾರಿ ಲೇಬರು. ಹಾಗಾಗಿ ನಾನು ಹೊಲಕ್ಕೆ ಹೋದ್ರಿ. ಮತ್ತು ಈಗ ಇನ್ನೂ ಏನು ಮಾಡ್ಬೇಕು ಹೇಳ್ರಿ, ಹೊಲ್ದಂದು ಬೆಳೆ ನಾವು ಹಾಳು ಮಾಡ್ಕೋಬೇಕಾಗ್ತದ. ಹಾಗಾಗಿ ಯಜಮಾನ್ರು ನಾನು ಎಲ್ಲರೂ ಬಂದೀವ್ರಿ ಹೊಲಕ್ಕೆ. ಯಜಮಾನ್ರು ಕಟ್ಟಕತ್ತಾರ್ರಿ ಆ ಕಡೆ, ಇಲ್ಲಿ ನಾನು ಕಟ್ಟಕತ್ತೀನಿ ರೀ. ಇಬ್ಬರು ಲೇಬರ್ನು ಕಟ್ಟಕತ್ತಾರ್ರಿ. ಈಗ ಸದ್ ನಾ ಕುಂತು ಏನು ಮಾಡ್ಬೇಕು ಹೇಳ್ರಿ, ನಮ್ಮ ಕೈಲಿ ಆದಷ್ಟು ಆದರೂ ನಾವು ಮಾಡಲೇಬೇಕಲ್ರಿ. ಕೆಲಸ ಮಾಡಿದಷ್ಟು ನಮ್ಮ ಆರೋಗ್ಯಕ್ಕೂ ಒಳ್ಳೇದು ರೀ ಈ ಟೈಮ್ನ್ಯಾಗ. ಹಾಗಾಗಿ ನನ್ನ ಕೈಲಿ ಆದಷ್ಟು ಕಟ್ಟಿದ್ರೆ ಐತೆ ಅಂತ ಹೇಳಿ ನಾನು ಹೊಲಕ್ಕೆ ಬಂದೀನಿ ರೀ. ಈಗ ಬೆಳೆ ಇಷ್ಟು ದೊಡ್ಡದಾಗ್ಯದ ರೀ, ಒಂದ್ರ ಮೇಲೆ ಒಂದು ಕುಡಿ ಬಿದ್ದು ಕಟ್ ಆಗ್ಲಕತ್ತಾವ. ಮತ್ತು ಈಗ ಕಾಯಿ ಸ್ಟಾರ್ಟ್ ಆಗ್ಲಕತ್ತಾವ ಆತವ್ರಿ ಈಗ. ಯಾಕಂದ್ರೆ ಈಗ ಹೂವಿಗೆ ಬಂದದ್ರಿ ಈಗ. ಅದಕ್ಕೀಗ ಇದು ಬೇಳೆ ಮ್ಯಾಕ್ ಇರಿಸ್ದೇವು ಅಂತಂದ್ರೆ ಇದು ಹಂದ್ರ ಹಾಕಕ್ಕೆ ಬರ್ತದೆ ರೀ ಹಿರಿ ಬೇಳೆ. ಅದಕ್ಕೆ ನೋಡ್ರಿ ಈಗ ನಾನು ಬಂದು ಬೇಳೆ ಕಟ್ಟಕತ್ತೀನಿ ರೀ. ಈಗ ಮೊನ್ನೆ ಅಷ್ಟೇ ಬೊಂಬು ಎಲ್ಲ ಹೊಡೆದು ತಾರ ಅದು ಬಿಗಿದು ಮತ್ತಿದು ಏನಂತಾರೆ ರೀ, ಕೌಂದಿ ಹೊಲಿಯೋ ದಾರ ಅಂತ ಕರೀತಾರೆ ನಮ್ಮ ಕಡೆಗೆ. ಕೌಂದಿ ಹೊಲಿಯೋ ದಾರ ಹಾಕ್ಯಾರ ನೋಡ್ರಿ. ಇವೆಲ್ಲ ಸಣ್ಣ ಎಳೆ ಎಳೆ ಥರ ಕಾಣ್ಸಕತ್ತವಲ್ರಿ, ಇದು ಕೌಂದಿ ಹೊಲಿಯೋ ದಾರ ರೀ. ಈ ದಾರ ಏನೇ ಹಾಕ್ಯಾರಲ್ರಿ, ಈ ದಾರಕ್ಕೆ ನಾವು ಹೀರಿಕಾಯಿ ಬೇಳಿನ ಸುತ್ತಬೇಕು ರೀ. ನೋಡ್ರಿ ಈಗ ನಾನು ಯಾವ ರೀತಿ ಸುತ್ತಕತ್ತೀನಲ್ರಿ ಕುಡಿಗಳು ತೊಗೊಂಡ. ಈ ಸಣ್ಣ ಸಣ್ಣ ಇದ್ದೀವ ಅಲ್ಲಿದಲ್ಲೇ ಸುತ್ತ ಬಿಡ್ತೀನಿ ರೀ. ಮತ್ತು ದೊಡ್ಡ ದೊಡ್ಡ ಕುಡಿಗಳ ಒಂದೊಂದು ಪೂರ್ತಿ ದೊಡ್ಡ ದೊಡ್ಡ ಅದಾವ್ರಿ, ನನಗಿಂತನೂ ದೊಡ್ಡ ಅದಾವು ಅವು ಕುಡಿಗಳ ನೋಡ್ರಿ. ಅಷ್ಟು ಮ್ಯಾಕ ಕಟ್ಬೇಕು ರೀ ಅವು. ಹಿಂಗೆ ನೋಡ್ರಿ ಒಂದ್ರ ಮೇಲೆ ಒಂದು ಬಿದ್ದು ಬಿಟ್ಟವ, ತೆಗಿಬೇಕಾದ್ರೂ ಕಷ್ಟ. ಈಗ ಇನ್ನು ಅಲ್ಲಿ ತನಕ ಅದ ರೀ ಇದು ಕಟ್ಟೋದ. ಈ ಕಡೆ ಒಂದು ಸ್ವಲ್ಪ ಆಗ್ಯದ ರೀ ಕಟ್ಟೋದು. ಲೇಬರ್ ಸಿಗೋ ತನಕ ಅಂತಂದ್ರೆ ಭಾಳ ಲೇಟ್ ಆತಂತ ಅನ್ಕೊಂಡು ನಿನ್ನೆ ನಾನು ನಾನು ಬರ್ತೀನಿ ಮತ್ತು ಹೊಲಕ್ಕೆ ಕುಂತು ಏನು ಮಾಡಲಿ ಅಂತೇಳಿ ಯಜಮಾನ್ರು ಕೂಡ ನಾನು ಹೋದ್ರಿ. ಸುಮ್ಮ ಒಂದು ಲೈನ್ ಕಟ್ಟಿದ್ರೆ ಮತ್ತು ಎಷ್ಟೋ ಆಸ್ರಿ ಆದಂಗೆ ಆಗ್ತದಲ್ರಿ. ಒಂದು ಲೈನ್ ಕಟ್ ಯಜಮಾನ್ರು ಒಂದು ಲೈನ್ ನಾನು ಒಂದು ಲೈನ್ ಅಂತಂದ್ರೆ ಒಂದು ಲೇಬರ್ ಕೆಲಸನೇ ಹೊಂಟು ಹೋಗ್ತದೆ ರೀ. ಹಾಗಾಗಿ ನಾನು ಆದಷ್ಟು ಸಾವ್ಕಾಸ ಕಟ್ತೀನಿ ಅಂತ ಹೇಳಿ ಹೋಗಿ ನೋಡ್ರಿ ಇವತ್ತು ಹೊಲಕ್ಕೆ. ಈಗ ನೋಡಿದ್ರೆ ಒಂಬತ್ತನೇ ತಿಂಗಳ ಸ್ಟಾರ್ಟ್ ಆಗ್ಯದ್ರಿ ನನಗೆ. ಆದರೂ ಕೂಡ ಮತ್ತೆ ಇನ್ನೇನು ಮಾಡ್ಬೇಕು ಹೇಳ್ರಿ, ಆದಷ್ಟು ನಮ್ಮ ಕೈಲಿ ಆದಷ್ಟು ಕೆಲಸ ಆದ್ರೆ ಮಾಡ್ಬೇಕಂತ ಅನ್ಕೊಂಡು ಈಗ ಸದಾ ಹಿರಿಬೇಳೆ ಕುಡಿ ಕಟ್ಟಕತ್ತೀವಿ ನೋಡ್ರಿ. ಹಿರಿಬೇಳೆ ಅಂತೂ ಮಸ್ತ್ನಾಗ ಬಂದದ್ರಿ, ನೋಡ್ಲಕತ್ರ ಕಣ್ ಕುಕ್ಬೇಕ್ರಿ, ಆ ರೀತಿ ಅನ್ಸಕತ್ತದ ರೀ. ನಿಮ್ಗೆ ಗೊತ್ತಾಗ್ತಿರ್ಬೋದು ರೀ ಇದು ಬೇಳೆ ಎಷ್ಟು ಚಂದ ಬಂದದ ಅಂಥೇಳಿ. ನಾವು ಆ ಕಲ್ಲಂಗಡಿ ಬೇಳೆನ ತೆಕ್ಕೊಂಡಾದ್ಮೇಲೆ ಈಗ ಹಿರಿಬೇಳೆ ಹಾಕಿರೋದು ನೋಡ್ರಿ.
ಕಲ್ಲಂಗಡಿ ತೆಕ್ಕೊಂಡ ತಕ್ಷಣ ಹಾಕ್ಲಿಲ್ಲ ರೀ, ಒಂದು ಹದಿನೈದು ದಿವಸ ಬಿಟ್ಟೇವ್ರಿ, ನೀರು ಕಡಿಮೆ ಬೀಳಂಗವ ಅಂತೇಳಿ ಅಂದ್ಕೊಂಡು. ಆದರೂ ಡ್ರಿಪ್ ಅದ, ಕಡಿಮೆ ನೀರಿದ್ರು ಆತು ಅಂತ ಅಂದ್ಕೊಂಡು ಮತ್ತೆ ಹಾಕಿದೇವ್ರಿ. ನೋಡಿರಿ ಇದು ಬೆಳೆ ನೋಡ್ರಿ ಎಷ್ಟು ಉದ್ದಕ್ಕದ ಅಂಥೇಳಿ. ಈ ರೀತಿ ಒಂದೊಂದು ಬೆಳೆ ಇಷ್ಟಿಷ್ಟು ಉದ್ದಕ್ಕಾಗಿಬಿಟ್ಟವ್ರಿ. ಈಗ ದಾರದೊಳಗೆ ಈ ರೀತಿ ಸುತ್ತದ ನೋಡ್ರಿ, ಬರೀ ಗಂಟು ಹಾಕಿನ ಕಟ್ಟಂಗಿಲ್ಲ ರೀ, ಬರೀ ದಾರಕ್ಕೆ ಸುತ್ತಬೇಕ್ರಿ ಬೆಳೆ. ಸುತ್ತದೇವು ಅಂತಂದ್ರೆ ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ಅಂಟೂರು ಬಿಡ್ತದೆ ರೀ ಅದು ಹೀರಿ ಬೆಳೆ ಎಲ್ಲ. ಯಾಕಂದ್ರೆ ಹೀರಿ ಬೆಳೆ ಅಂಟೂರ್ತದೆ ರೀ. ಹಾಗಾಗಿ ಈಗ ಬರೀ ನಾವು ಇಷ್ಟ ಸುತ್ತಿದ್ರೆ ಸಾಕ್ರಿ, ಅದೇನು ತಳಗೆ ಬೀಳಂಗಿಲ್ಲ ಏನಿಲ್ಲ ರೀ. ಹಾಗೆ ಮ್ಯಾಕ ಬೆಳೆ ಹ ಏರ್ಕೊಂತ ಏರ್ಕೊಂತ ಹೋಗ್ತದ್ರಿ ಬೆಳೆ. ಅಂದ್ರೆ ಕುಡಿ ಚಾಚ್ಕೊತ ಕುಡಿ ಚಾಚ್ಕೊತ ಬೆಳ್ಳಿ ಹರಿತದ ರೀ. ಈಗ ಹಂದ್ರ ಹಾಕೋ ರೀತಿಯೂ ಆತ್ರಿ ಪೂರ್ತಿ ಮುಂದೆ ಇನ್ನು ಬರ್ತಾ ಬರ್ತಾ. ಈಗ ಸದ್ಯಕ್ಕೆ ನಾವು ಇಷ್ಟೇನು ಕಟ್ಟಕತ್ತೀವಲ್ರಿ, ಇದು ಕಟ್ಟಿದ ಮೇಲೆ ಒಂದು ಎಂಟು ದಿವ್ಸದೊಳಗೆ ಪೂರ್ತಿ ಪ್ಯಾಕ್ ಆಗಿಬಿಡುತ್ತೆ ನೋಡ್ರಿ. ಹಂದ್ರದ ಥರ ಆತ ಅಂದ್ರೆ ಇವಾಗ ಚಪ್ರ ಹಾಕಿರ್ತೀವಲ್ರಿ ಆ ರೀತಿ ಆಗಿಬಿಡುತ್ತೆ ರೀ ಇನ್ನೊಂದು ಹದಿನೈದು ದಿವ್ಸದೊಳಗೆ ಇದು ಹಿರಿ ಬೆಳೆ. ಮೊನ್ನೆ ಅಷ್ಟೇ ನಾವು ಎಣ್ಣೆ ಹೊಡಿಬೇಕಾದ್ರೆ ಆ ವಿಡಿಯೋ ನೋಡಿದವ್ರಿಗೆ ಗೊತ್ತಿರ್ತದೆ ರೀ ಎಷ್ಟು ಸಣ್ಣದಿತ್ತು ಹೀರಿ ಬೆಳೆ ಅಂಥೇಳಿ. ಈಗ ನೋಡ್ರಿ ಒಂದು ಎಂಟು ದಿವ್ಸದೊಳಗೆ ಇಷ್ಟು ದೊಡ್ಡದಾಗಿಬಿಟ್ಟದ್ರಿ. ಅದ್ರ ಸಲ್ಯಾಕ ದಿನದ ಬೆಳೆ ದಿನಕ್ಕೆ ಇರಂಗಿಲ್ಲ ಅಂಥೇಳಿ ನಾನು ಕಟ್ಟಕ್ಕೆ ಬಂದು ನೋಡ್ರಿ. ನಮ್ಮ ಸಮ್ಮು ಅಂತ್ರ ಇಲ್ಲೇ ಆಟ ಆಡಕತ್ತಾನ ರೀ. ಆ ವಿಡಿಯೋ ಮಾತ್ರ ನಮ್ಮ ಚೆನ್ನಮ್ಮ ಮಾಡಕತ್ತಾಳ್ರಿ. ಆಕಿ ಮಮ್ಮಿ ನನಗೆ ಸಾಕು ಮಮ್ಮಿ ನನಗೆ ಸಾಕಲ್ಲತ್ತಾಳ್ರಿ. ಒಂದು ಸ್ವಲ್ಪ ಹಿಡಿಯುವ ವಿಡಿಯೋ ಅಂತ ನಾನು ಅಲ್ಲತ್ತೀನಿ, ಆದರೂ ನನಗೆ ಸಾಕು ಸಾಕು ಅಂದ್ಬಿಟ್ರಿ. ಅಂದ್ರೂ ಹಿಡ್ದಾಳ್ರಿ. ನಾನು ಹೆಂಗೆ ಹಿಡ್ದಾಳೋ ವಿಡಿಯೋ ಅಂತ ಅಂದ್ಕೊಂಡಿದ್ರಿ, ಆದ್ರೆ ಒಂದು ಸ್ವಲ್ಪ ಸರಿಯಾಗಿ ಹಿಡ್ದಾಳ್ರಿ ವಿಡಿಯೋಸ್ ಆಕಿನೂ. ಸಮ್ಮು ಅಂತ್ರ ಫುಲ್ ಕೆಸರಾಗಿಬಿಟ್ಟದ್ರಿ ಅಲ್ಲಿ. ಹೀರಿ ಹೊಲಕ್ಕೆ ನೀರು ಬಿಟ್ಟಿದ್ದ, ಆ ಕೆಸರಿನ್ಯಾಗ ಆಟ ಆಡ್ಕೋತ ಕೂತ ನೋಡ್ರಿ ಅವ ಅಂತ್ರ. ಅಲ್ಲಿ ಕಾಣಿಸ್ತಿರ್ಬೋದ್ರಿ, ಅಲ್ಲಿ ಮಣ್ಣೆಲ್ಲ ಕೆದ್ರಿ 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 ಆಟ ಆಡಕತ್ತಾನ್ರಿ ಅವ. ಹಿರಿ ಬೆಳ್ಳಿ ಕಟ್ಟೋದೇನು ಕಷ್ಟ ಇಲ್ರಿ ಅದು, ಆದ್ರೆ ಬಗ್ಗಿಯದು ಬಗ್ಗಿಯದು ಒಂದು ಸ್ವಲ್ಪ ಆಯಾಸ ಆದಂಗೆ ಐತ್ರಿ ನನಗೆ ಅಷ್ಟ. ಅಂದ್ರೆ ನನಗೇನು ತ್ರಾಸೇನು ಆಗ್ಲಿಲ್ಲ ರೀ. ಆದ್ರೆ ಬಗ್ಗೋದು ಏಳೋದು ಆತಲ್ರಿ, ಒಣ ಕುಂತು ಕೆಲಸ ಮಾಡಿದ್ರೆ ಏನು ಅನ್ಸಂಗಿಲ್ಲ. ಒಂದು ಸ್ವಲ್ಪ ಬಗ್ಗಿಯದು ಆಯಾಸ ಆದಂಗೆ ಅಲತ್ರಿ. ಮತ್ತು ನಾಳೆಗೂ ನಾನು ಮತ್ತೆ ಹೋಗ್ಬೇಕು ರೀ ಹೊಲಕ್ಕೆ, ಯಾಕಂದ್ರೆ ಕೆಲಸ ಬಕ್ಕುಳದ ರೀ. ಸುಮ್ಮನೆ ಆದಷ್ಟು ಒಂದು ಒಂದು ಲೈನ ಕಟ್ಟಿದ್ರೆ ಮತ್ತೊಂದಷ್ಟು ಕೆಲಸ ಕಡಿಮೆ ಆಗ್ತದ. ಅದ್ರ ಸಲ್ಯಾಕ ನೋಡ್ರಿ ನಾನು ಬಂದಿವತ್ತ ಹೊಲ್ದಾಗ ಕೆಲಸ ಮಾಡೋ ಹಂಗಾಯ್ತು. ಕಲ್ಲಂಗಡಿ ಬೆಳೆಗಾದ್ರೆ ನಾನು ಜಾಸ್ತಿ ಕೆಲಸ ಮಾಡಿರಲಿಲ್ಲ ರೀ, ಯಾಕಂತಂದ್ರೆ ಅದಕ್ಕೆ ಲೇಬರ್ ಕೆಲಸ ಇರಂಗಿಲ್ಲ ರೀ ಕಲ್ಲಂಗಡಿ ಬೆಳೆಗೆ. ಆದ್ರೆ ಈ ಹೀರಿಕಾಯಿ ತೋಟಕ್ಕೆ ಏನದಲ್ಲ ರೀ ಲೇಬರ್ ಪ್ರತಿದಿನ ಬೇಕು ರೀ. ಅದ್ರಾಗ ಈಗ ಲೇಬರ್ ಬ್ಯಾ ಬಿಸಿಲು ಸಲ್ಯಾಕ ಯಾರೂ ಸಿಗಲ್ಲಾಗ್ಯಾರ ರೀ. ಸಿಗಲ್ಲ ಸಲ್ಯಾಕ ಒಬ್ರು ಇಬ್ರು ಹೊಂಟ್ರ, ಒಬ್ರು ಇಬ್ರು ಬಂದ್ರೆ ಕೆಲಸ ಆಗಂಗಿಲ್ಲ ಏನಿಲ್ಲಲ್ಲ ರೀ. ಈ ಕಡೆ ಎಲ್ಲ ನೋಡ್ರಿ ಇದಿಷ್ಟು ಬೆಳೆ ಏರ್ಸ್ಯಾರ ರೀ. ಅಲ್ಲಿ ನೋಡ್ರಿ ಇಬ್ರು ಲೇಬರ್ ರೀ, ಯಜಮಾನ್ರು ಆ ಕಡೆ ಕಟ್ಟಕತ್ತಾರ. ನಾನು ಇಲ್ಲೇ ಹಿಂದೆ ಕಟ್ಕೋತ ನಡ್ದೀನಿ ರೀ ಸ್ವಲ್ಪ ಸಾವ್ಕಾಸ್ಲೆ. ಅವ್ರು ಬಡ ಬಡ ಕಟ್ಟಕತ್ತಾರ, ಆದ್ರೆ ನನಗೆ ಬಗ್ಗಿ ಎದ್ದು ಬಡ ಬಡ ಕಟ್ಟೋದು ಆಗಂಗಿಲ್ಲಲ್ರಿ ಈ ಟೈಮ್ನ್ಯಾಗ. ಅದ್ರ ಸಲ್ಯಾಕ ನನ್ನ ಕೈಲಿ ಆದಷ್ಟು ನಾನು ಹಿಂದೆ ಕಟ್ಕೋತ ಬರ್ತೀನಿ ಸಾವ್ಕಾಸ್, ನೀವು ಮುಂದೆ ಹೋರತ್ ಹೇಳೀನಿ ರೀ. ಯಜಮಾನ್ರು ನೋಡ್ರಿ ಎಲ್ಲಕ್ಕಿಂತ ಮುಂದೆ ಹೋಗ್ಯಾರ ಅವ್ರು ಕಟ್ಕೋತ. ಈಗ ಸದ್ಯ ನಾನು ಇಲ್ಲೇ ಹಿಂದೆ ಕಟ್ಟಿ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡ್ರೆ ಆಯ್ತದ, ನಾನು ವಿಡಿಯೋ ಮಾಡಕತ್ತೀನಿ ರೀ ಇವಾಗ. ಅವ್ರ ಯಜಮಾನ್ರ ಲೈನ್ ಮುಂದಕ್ಕೆ ಮುಟ್ಸಿ ಅವ್ರು ಹೊಂಟಾರ್ರಿ ನೀರು ಕುಡಿಬೇಕಂತ ಹೇಳಿ.
ಈಗ ನೋಡ್ರಿ ನಾನು ಹಿರಿ ಹೊಲ್ದಾಗ ಕೂತೀನಿ ರೀ. ಇಡ್ತಕ ಒಂದು ಸ್ವಲ್ಪ ಕುಡಿ ಕಟ್ಟಿ ಬಂದ್ರಿ ಹಿರಿ ಕುಡಿ.
ಕುಡಿ ಕಟ್ಟಿ ಈಗ ಸದ್ ಮನೆಗೆ ಹೋಗ್ಬೇಕಂತಂದಾರ ಯಜಮಾನ್ರು, ಅದಕ್ಕೆ ಮನೆಗೆ ಹೋಗ್ಬೇಕಂತ ಕೂತೀನಿ ರೀ. ನಾ ಇಲ್ಲೇ ಒಂದು ಸ್ವಲ್ಪ ಹುಲ್ಲು ಅದ ರೀ, ಅದಕ್ಕೆ ನೋಡಿರಿ ನಮ್ಮ ಪುಟ್ಟ ಲಕ್ಷ್ಮಿಗೆ ಒಂದು ಸ್ವಲ್ಪ ಕಿತ್ಕೊಂಡ್ರೆ ಆಯ್ತು ಅಂತೇಳಿ ಹುಲ್ ಕಿತ್ತು ತೆಗಿಲತ್ತೀನಿ ರೀ ನಾನು. ಒಂದು ಸ್ವಲ್ಪ ಒಂದು ಸ್ವಲ್ಪ ಹುಲ್ಲು ತೆಕ್ಕೋತೀನಿ ರೀ. ಹಸಿ ಹಸಿ ಹುಲ್ಲು ಅದ ರೀ. ಪುಟ್ಟ ಲಕ್ಷ್ಮಿ ಫುಲ್ ಖುಷಿಯಾಗಿ ತಿಂತಾಳೆ, ಹಾಗಾಗಿ ಒಂದು ಸ್ವಲ್ಪ ತೆಗಿಲತ್ತೀನಿ ರೀ. ಯಜಮಾನ್ರು ಹೊರಗೆ ಹೋಗ್ಯಾರ ಅವ್ರು, ಬರ್ತೀನಿ ಅಂದ್ರೆ ಅಂದಾರ ಕರ್ಕೊಂಡು ಹೋಗ್ಲಕ್ಕ ಮನೆಗೆ. ಅಲ್ಲೇ ಹೆಣ್ಮಕ್ಳು ಏನೋ ಕಟ್ಟಕತ್ತಾರಿ, ನಾನು ಒಂದು ಲೈನ್ ಕಟ್ಟಿ ಬಂದ್ರಿ. ಒಂದು ಲೈನ್ ಕಟ್ಟೋಟಿಗೆ ಸಾಕೈತ್ರಿ ನನಗಂತ್ರ. ಅದಕ್ಕೀಗ ಕುಂತೀನಿ ರೀ ಇಲ್ಲಿ ಅವ್ರು ಬರೋ ತನಕ ಇಲ್ಲಿ ಒಂದು ಸ್ವಲ್ಪ ಹುಲ್ ಕಿತ್ಕೋತೀನಿ ರೀ.